ಅಪರೂಪದ ವೈದ್ಯರಾದ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಹೆಸರು ಶಾಶ್ವತವಾಗಿ ಉಳಿಯುವ ಕೆಲಸ ಆಗಬೇಕು ಎಂದು ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿ ಹೇಳಿದರು. ನಗರದ ಸರ್ಕಾರಿ ಮಹಿಳಾ ಕಾಲೇಜ್ ಮುಂಭಾಗದ ರಸ್ತೆಗೆ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಹೆಸರಿಡಲಾಗಿದ್ದು, ಇಂದು ನಾಮಫಲಕ ಅನಾವರಣ ಮಾಡಿ ನಂತರ ನಡೆದ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಈಗ ರಸ್ತೆಗೆ ಹೆಬ್ಬಾರ್ ಅವರ ಹೆಸರಿಡಲಾಗಿದೆ. ಹಾಸನ ನಗರಸಭೆ ಮುಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆ ಆಗುವ ಸಮಯದಲ್ಲಿ ಅವರ ಹೆಸರಿನಲ್ಲಿ ಒಂದು ವಾರ್ಡ್ ರಚನೆ ಮಾಡುವ ಮೂಲಕ ಅವರ ಹೆಸರನ್ನು ಶಾಶ್ವತವಾಗಿ ಉಳಿಸಲು ಎಲ್ಲರೂ ಕೈಜೋಡಿಸಬೇಕು. ನೀವು ದೇವಾಲಯಗಳಿಗೆ ಹೋಗದಿದ್ದರೂ ಪರವಾಗಿಲ್ಲ, ಸ್ಮರಣೆ ಮಾಡದಿದ್ದರೂ ಪರವಾಗಿಲ್ಲ, ಒಳ್ಳೆಯವರ ಸಂಘ ಸೇರಿ ಒಳ್ಳೆ ಕೆಲಸ ಮಾಡಿದರೆ ಅದೇ ದೇವಾಲಯ ಪ್ರವೇಶ ಮತ್ತು ದೇವರ ಸ್ಮರಣೆ ಆಗುತ್ತದೆ ಎಂದರು.
ಇವತ್ತು ರಸ್ತೆ ಮಾಡಿಕೊಟ್ಟಿದ್ದೀವಿ, ದಯವಿಟ್ಟು ಅವರ ಹೆಸರಲ್ಲಿ ಒಂದು ವಾರ್ಡ್ ರಚನೆ ಮಾಡಿ. ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಸರ್ ಅವರ ಹೆಸರಿನಲ್ಲಿ ಒಂದು ವಾರ್ಡ್ ರಚನೆ ಆಗಲಿ, ಅವರ ಹೆಸರಲ್ಲೇ ಪಬ್ಲಿಕೇಶನ್ ಆಗಲಿ, ನೋಟಿಫಿಕೇಶನ್ ಅಂತೇಳಿ ನನ್ನ ಮನವಿ. ಅವರ ಹೆಸರಿನಲ್ಲಿ ಈಗ ವಿಧಾನಸಭಾ ಕ್ಷೇತ್ರಗಳಿಗೆ ಕೆಲವು ಕೆಲವು ಹೆಸರುಗಳಿರ್ತವೆ, ವಿಶೇಷವಾಗಿ ಸ್ಥಳದ ಹೆಸರು. ಹಾಗೆ ಅವರು ಏನು ಇವತ್ತು ನಾವು ರಸ್ತೆನ ಮಾಡಿದ್ದೀವಿ, ಅದಕ್ಕೆ ನಾಮಕರಣ ಮಾಡಿದ್ದೀವಿ, ಆ ಏರಿಯಾ ಕವರ್ ಆಗುವಂಥ, ಯಾಕೆಂದ್ರೆ ಮಹಾನಗರ ಪಾಲಿಕೆಗೆ ರೀಆರ್ಗನೈಸೇಷನ್ ಆಗಬೇಕು, ಏರಿಯಾ ಲಿಮಿಟೇಷನ್ ಮಾಡಬೇಕಾಗತ್ತೆ. ಆ ಸಮಯದಲ್ಲಿ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ವಾರ್ಡ್ ಅಂತೇಳಿ ಅದೊಂದು ಹೆಸರು ಬರಲಿಕ್ಕೆ ತಾವು ಪ್ರಯತ್ನ ಮಾಡಬೇಕು. ಹಾಗೂ ಅವಾಗಲೂ ಕೂಡ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಗೆಜೆಟಲ್ಲಿ ಅವರ ನೋಟಿಫಿಕೇಶನ್ ಬರುತ್ತೆ, ಶಾಶ್ವತವಾಗಿ ಆ ಒಂದು ಕ್ಷೇತ್ರ ಉಳಿಯುತ್ತೆ ಅಂತೇಳಿ ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಈಗ ಸಾಕಷ್ಟು ವಿಷಯಗಳನ್ನ ದೊಡ್ಡ ದೊಡ್ಡವರೆಲ್ಲರೂ ಹೇಳಿದ್ದಾರೆ. ನಾವು ಕೂಡ ನಾನು ಚಿಕ್ಕವನಾಗಿ ಕೇಳಿಸ್ಕೋಬೇಕು ಅಂತ ಅನಿಸುತ್ತೆ. ನಾನು ಬೆಳಗ್ಗೆ ಐದುವರೆಗೆ ಎದ್ದಾಗ ಒಂದು ಮನಸ್ಸು ಹೇಳ್ತು, ಅಷ್ಟು ದೂರ ಹೋಗ್ಬೇಕಲ್ಲಪ್ಪ ಅಂತ. ಆದರೂ ಅನಿಸ್ತು, ಅಂತ ವ್ಯಕ್ತಿನ ಸ್ಮರಣೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾನು ಇಲ್ಲಿ ಕೂತ್ಕೊಂಡು ಏನು ಮಾಡ್ಬೇಕಾಗುತ್ತೆ ಅಂತ ಅನಿಸ್ತು.
ಶಾಸಕ ಎಚ್ ಪಿ ಸ್ವರೂಪ್ ಮಾತನಾಡಿ, ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಕಾಲಾವಧಿಯಲ್ಲಿ ಶಾಶ್ವತವಾದ ಕೆಲಸ ಮಾಡಿದ್ದು ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಉತ್ತಮ ಒಡನಾಟ ಹೊಂದಿದ್ರು. ನಾನು ಕೂಡ ಶಾಸಕನಾಗಿ ಹೆಬ್ಬಾರ್ ಅವರ ಆಶೀರ್ವಾದ ಹಾಗೂ ಸಂಜೀವಿನಿ ಆಸ್ಪತ್ರೆ ಅಧ್ಯಕ್ಷರಾಗಿದ್ದ ಅವರು ನನಗೆ ಅಧ್ಯಕ್ಷರಾಗಲು ಅವಕಾಶ ಮಾಡಿಕೊಟ್ಟಿರುವುದಕ್ಕೆ ಧನ್ಯವಾದ ಹೇಳಿದರು. ಕಾಮಧೇನು ವೃದ್ಧಾಶ್ರಮವನ್ನ ಅತ್ಯಂತ ಪ್ರೀತಿಯಿಂದ ಬೆಳೆಸಿದ್ದಾರೆ. ಅವರ ಆದರ್ಶಗಳನ್ನು ನಾವು ಪಾಲಿಸಬೇಕು. ಅವರು ಬೆಳೆಸಿದ ಸಂಸ್ಥೆಯನ್ನ ನಾವು ಬೆಳೆಸಿಕೊಂಡು ಹೋಗಬೇಕು ಎಂದು ಸಲಹೆ ನೀಡಿದರು.
ನಮ್ಮ ದಿವಂಗತ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರು ಕೂಡ ನಮ್ಮ ತಂದೆಯ ಒಂದು ಶಾಸಕ, ನಾಲ್ಕು ಭಾಗದ ಶಾಸಕ ಕೂಡ ಅವರ ಒಂದು ಮಾರ್ಗದರ್ಶನ ಮತ್ತು ಅವರೊಂದು ಆದರ್ಶವನ್ನು ಪಾಲಿಸಿಕೊಂಡು ನಮ್ಮ ತಂದೆಯವರು ಕೂಡ ಅವ್ರ ಜೊತೆ ಒಂದು ಉತ್ತಮವಾದ ಒಂದು ಪ್ರೀತಿಯಿಂದ ಒಂದು ಒಡನಾಟವನ್ನು ಇಟ್ಕೊಂಡು ಇವತ್ತು ನಾಲ್ಕು ಬಾರಿ ಶಾಸಕರಾಗೂ ಕೂಡ ಇವತ್ತು ನಾನು ಕೂಡ ಮೊದಲನೇ ಬಾರಿ ಶಾಸಕರಾಗಕ್ಕೆ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಒಂದು ಆಶೀರ್ವಾದ ಮತ್ತು ಏನು ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಂದು ಅಧ್ಯಕ್ಷನಾಗಿ ಒಂದು ಅವಕಾಶ ಮಾಡಿಕೊಂಡಂತ ನಮ್ಮ ಗುರುರಾಜ್ ಹೆಬ್ಬಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೂಡ ಭಗವಂತ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈಗ ಹಲವಾರು ಸಂಘ ಸಂಸ್ಥೆಗಳು ಈಗಾಗಲೇ memorial charitable trust Hebbar doctor Hebbar ಹೆಸರಿರ್ಬೋದು, ಜನ ಕಲ್ಯಾಣ ಟ್ರಸ್ಟ್ ಇರ್ಬೋದು, ಹಾಗೆ ಅನೇಕ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಇರ್ಬೋದು, ರೆಡ್ ಕ್ರಾಸ್ ಸಂಸ್ಥೆ, ರಾಷ್ಟ್ರೀಯ ಸೇವಾ ಯೋಜನೆ, ಪರಿಪೂರ್ಣ ಚಾರಿಟಬಲ್ ಟ್ರಸ್ಟ್ ಇರ್ಬೋದು, ಕಾಮಧೇನು ಸಹಕಾರಿ ವಿದ್ಯಾಶ್ರಮ, ಈಗಾಗಲೇ ವಿದ್ಯಾಶ್ರಮನ ನಾವು ಕೂಡ ಹೆಬ್ಬಾರ್ ಡಾಕ್ಟರ್ ಹತ್ರ ಚರ್ಚೆ ಮಾಡೋಂಥ.
ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ರಕ್ತ ಕೊಡಲು ಇಂದು ಹಿಂದೆ ಮುಂದೆ ನೋಡುತ್ತಾರೆ. ಸೇವೆ ಎಂದು ಬಂದಾಗ ಗುರುರಾಜ್ ಹೆಬ್ಬಾರ್ ಹೆಸರು ಮುಂಚೂಣಿಯಲ್ಲಿರುತ್ತದೆ. ಅವರಿಗೆ ಹಲವಾರು ಪ್ರಶಸ್ತಿ ಬಂದಿವೆ. ಅದು ಅವರು ಸಲ್ಲಿಸಿದ ಸೇವೆಗಾಗಿ. ಅವರು ಪ್ರಾತಃ ಸ್ಮರಣೀಯರು. ಅವರು ನಮ್ಮ ನಡುವೆ ಇಲ್ಲದಿದ್ದರೆ ಅವರ ಸೇವೆ ಕಣ್ಣ ಮುಂದಿದೆ ಎಂದರು. ನಗರಸಭೆ ಅಧ್ಯಕ್ಷ Chandregowda, B V Karigowda, doctor B C Ravikumar, doctor Prathibha ಮೊದಲಾದವರು ಹಾಜರಿದ್ದರು.
ಹೆಬ್ಬಾರ್ ಅವ್ರನ್ನ ಇವತ್ತು ಯಾಕೆ ಇಷ್ಟೊಂದು ಸಡಗರ ಸಂಭ್ರಮದಿಂದ ನಾವು ಇಲ್ಲಿ ಅವರ ರಸ್ತೆಗೆ ಹೆಸರು ನಾಮಕರಣ ಆಗಬೇಕು ಅಂತ ಅಂದ್ಬಿಟ್ಟು ತಾವು ಬಂದಿದ್ರಿ, ನೆನಪಿರ್ಬೇಕಲ್ವಾ? ಸೊ ಬಂದಿದ್ರಿ, ನಮ್ಮ ಚೇಂಬರ್ಗೆ ಬಂದಿದ್ರಿ. ನಾವು ಅದನ್ನ ಮುಂದೆ ಅಂದರೆ ಡೈರೆಕ್ಟರ್ ನಮ್ಮ ಇವರು ನಿರ್ದೇಶಕರು ಪೌರಾಡಳಿತ ಇಲಾಖೆಯಿಂದ ಅದನ್ನು ಆಗಬೇಕಾಗಿತ್ತು ಅಂತಂದ್ಬಿಟ್ಟು ಅವ್ರಿಗೆ ಕಳಿಸಿದ್ವಿ. ಸನ್ಮಾನ್ಯರು ಕೂಡ ಅದನ್ನು ಒಪ್ಪಿ ಆ ಒಂದು ಜಿಲ್ಲೆಗೆ ನಾಮನಿರ್ದೇಶನ ಮಾಡ್ಬೋದು ಅಂತಂದ್ಬಿಟ್ಟು ಒಪ್ಪಿ ಕಳಿಸಿದ್ರಿಂದ ನಾಮಕರಣನ ಮಾಡಿದ್ದೀರಾ ರಸ್ತೆಗೆ, ಅವರಿದ್ದಂಥ ವಾಸವಾಗಿದ್ದಂಥ ರಸ್ತೆ ಅಂತಂದ್ಬಿಟ್ಟು ನೀವು ಹೇಳಿದ್ದೀರಾ. ನಾವು ಈ ಥರ ಪ್ರಾತಸ್ಮರಣೀಯರು ಅಂತಂದ್ಬಿಟ್ಟು ಹೇಳ್ತೀವಿ. ಯಾಕೆ ಪ್ರಾತಸ್ಮರಣೀಯರು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳೇ ಕೇಳಿಸ್ಕೊಳ್ಳಿ ಪ್ಲೀಸ್, ಆಮೇಲೆ ಮೊಬೈಲ್ ನೋಡೋರಂತೆ, ಆಮೇಲೆ ಮೊಬೈಲ್ ನೋಡಿ. ಯಾರ ಬಗ್ಗೆ ನಾವು ಮಾತಾಡ್ತಾ ಇರೋದು? ಯಾರ ಬಗ್ಗೆ ಮಾತಾಡ್ತಾ ಇರೋದು? ಏನಾಗಿದ್ರು ಅವರು? ಏನಾಗಿದ್ರು ಅವರು? ಮೊದಲು ಡಾಕ್ಟರ್ ಆಗಿದ್ರು, ಆಮೇಲೆ ಸಮಾಜ ಸೇವಕರು. ಇವ್ರನ್ನ ಪ್ರಾತಸ್ಮರಣೀಯರು ಅಂತಂದು ಹೇಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ we should remember those great personalities. ಯಾರು ಅಂತಂದ್ರೆ ಪ್ರಾತಸ್ಮರಣೀಯರು ಯಾರು ಅಂತಂದ್ರೆ ನನಗೋಸ್ಕರ ಅಂತ ಏನೂ ಮಾಡಿಲ್ಲ, ಎಲ್ಲಾನು.
ವಿಶ್ರಾಂತ ಕುಲಪತಿ ಡಾಕ್ಟರ್ ಕರಿಸಿದ್ದಪ್ಪ ಮಾತನಾಡಿ, ಗುರುರಾಜ್ ಅವರು ಮಹನೀಯ ವ್ಯಕ್ತಿ. ಎಡಗೈಯಲ್ಲಿ ಕೊಟ್ಟ ದಾನ ಬಲಗೈಗೆ ಗೊತ್ತಾಗದ ರೀತಿಯಲ್ಲಿ ಬದುಕಿದವರು. ಅವರ ಜೀವನ ನಮಗೆಲ್ಲ ಆದರ್ಶ ಎಂದು ತಿಳಿಸಿದರು.
ನನ್ನೆಲ್ಲ ಹೆಸರು ಹಾಕಬಾರ್ದು ಅಂದರು. ನಾನು ಆ ರ್ಯಾಕಿನ ಹಿಂದೆ ಅವರ ಹೆಸರು ಹಾಕಿದ್ದೀನಿ. ಆ ರ್ಯಾಕಿನ ಹಿಂಭಾಗ ಗೋಡೆ ಕಡೆಗಿದೆ. ಆ ಗೋಡೆ ಇವತ್ತು ಅವರ ಹೆಸರನ್ನು ನೋಡುತ್ತೆ. ಆ ರ್ಯಾಕ್ಗಳು ಇವತ್ತಿಗೂ ನಿಮಗೆ ಸಾಕ್ಷಿಯಾಗಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಲೈಬ್ರರಿಯಲ್ಲಿ ಇದ್ದಾವೆ. ಅಂಥ ಮಹಾನ್ ವ್ಯಕ್ತಿಯ ನೆನ ನೆನೆಸ್ಕೊಳ್ಳೋದೇ ಒಂದು ಏನು ಆನಂದ ಅನಿಸುತ್ತೆ. ತೆರೆದ ಮನಸ್ಸಿಂದ ಹೇಳೋರು, ನೇರವಾಗಿ ಹೇಳೋರು. ಎಡಗೈಲಿ ಕೊಟ್ಟ ದಾನ ಅಥವಾ ಬಲಗೈಲಿ ಕೊಟ್ಟ ದಾನ ಇನ್ನೊಂದು ಕೈ ಗೊತ್ತಾಗಬಾರ್ದು ಅನ್ನೋರು. ಹಾಗಾಗಿ ನಮ್ಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಲೈಬ್ರರಿ ಪುಸ್ತಕಗಳು ಅವರು ಕೊಟ್ಟಂಥ ರ್ಯಾಕ್ಗಳಲ್ಲಿ ಈಗಲೂ ನಗನಗ್ತಾ ಇದ್ದಾವೆ ಅನ್ನೋದು ನನ್ನ ಭಾವನೆ. ಇಂಥ ಹಲವಾರು ಕಾರ್ಯಕ್ರಮಗಳು, ಈಗ ರುದ್ರಾಶ್ರಮ ಇರ್ಬೋದು, ಅಲ್ಲಿಗೆ ಒಂದು ಎರಡು ಮೂರು ಸಲ ಹೋಗಿದ್ದೆ ನಾನು. ಒಂದಿನ ಸಂಜೆ ಅವ್ರ ಜೊತೆಯಲ್ಲಿ.